ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಪ್ಲ್ಯಾನ್ ಅಂತಂದ್ರೆ ನಮ್ಮದು 27 ಫೀಟ್ ಅಗಲ, 31 ಫೀಟ್ ಉದ್ದ ಇರುವಂಥ ಪೂರ್ವ ದಿಕ್ಕಿನ ಒಂದು ವೃಷಭಾಯದ ಮನೆ ಪ್ಲ್ಯಾನ್ ಆಗಿರುತ್ತೆ. ಸೊ ಪ್ಲ್ಯಾನ್ ಒಳಗೆ ಏನೇನು ಇನ್ಕ್ಲೂಡ್ ಐತಿ ಕಂಪ್ಲೀಟ್ ಆಗಿ ನೋಡ್ಕೊಂಬರೋಣ. Let's get into the plan.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ದು ಪ್ಲ್ಯಾನ್ ಏನಂತಂದ್ರೆ ನಮ್ದು ಈಸ್ಟ್ ಫೇಸಿಂಗ್ ಇಲ್ಲೇ ಪ್ಲ್ಯಾನ್ ಆಗಿರುತ್ತೆ. ಸೊ ಇದು ಯಾವ ಸೈಜಿಂದ ಮನೆ ಅಂತಂದ್ರೆ 27 ಫೀಟ್ ಅಗಲ ಇರುತ್ತೆ, 31 ಫೀಟ್ ಉದ್ದ ಇರುತ್ತೆ. ಸೊ ಇದು ಯಾವ ಆಯ ಬರುತ್ತೆ ಅಂತೇಳಿ ನೋಡೋದಾದ್ರೆ ಇದು ಒಂದು ವೃಷಭಾಯದ ಪ್ಲ್ಯಾನ್ ಆಗಿರುತ್ತೆ. ಸೊ ಇದನ್ನ ಕಂಪ್ಲೀಟ್ ಆಗಿ ನೋಡ್ಕೊಂಬರೋಣ. ಫಸ್ಟ್ ನಾನು ಇಲ್ಲೇ ಝೂಮ್ ಮಾಡ್ತೀನಿ. ಸೊ ಇಲ್ಲೇ ನಮ್ದು ಈಸ್ಟ್ ಸೈಡ್ ಅಂದ್ರೆ ಪೂರ್ವಕ್ಕೆ ರೋಡ್ ಇರುತ್ತೆ. ನಮ್ಮ ಮನೆ ಮೇನ್ ಡೋರ್ ಇಲ್ಲೇ ನೋಡ್ಬೋದು. ಇಲ್ಲೇ ಎಮ್ ಅಂದ್ರೆ ಮೇನ್, ಡಿ ಅಂದ್ರೆ ಡೋರ್. ಸೊ ಇಲ್ಲಿ ನಮ್ದು ಯಾವ ದಿಕ್ಕಿಗೆ ಇರುತ್ತೆ ಮೇನ್ ಡೋರ್ ಅಂದ್ರೆ ನಾರ್ತ್ ಈಸ್ಟ್ ಅಂದ್ರೆ ಈಶಾನ್ಯ ದಿಕ್ಕಿನೊಳಗೆ ನಾವಿಲ್ಲಿ ಡೋರ್ ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ನಾವಿಲ್ಲೇ ಮೇನ್ ಡೋರ್ ಇಂದ ಒಳಗಡೆ ಬಂದ್ರೆ ನಮ್ಗೆ ಇಲ್ಲೊಂದು ಸಾಕಷ್ಟು ದೊಡ್ಡದಾಗಿರುವಂತ ಲಿವಿಂಗ್ ರೂಮ್ ಇರುತ್ತೆ. ಲಿವಿಂಗ್ ರೂಮ್ ಸೈಜ್ ನಾವು ನೋಡೋದಾದ್ರೆ 17 ಫೀಟ್ ನಮ್ಗೆ ಉದ್ದ ಇರುತ್ತೆ. ಅದೇ ರೀತಿ 16 ಫೀಟ್ ನಮ್ದು ಅಗಲ ಇರುತ್ತೆ. ಸೊ ಇದು ಸಾಕಷ್ಟು ಒಂದು ದೊಡ್ಡದಾಗಿರುವಂತ ಲಿವಿಂಗ್ ರೂಮ್ ಆಗಿರುತ್ತೆ. ನೆಕ್ಸ್ಟ್ ಅದೇ ರೀತಿ ಇಲ್ಲೇ ಇನ್ನೊಂದು ಸ್ವಲ್ಪ ಜೂಮ್ ಮಾಡಿದ್ರೆ ನಮ್ದು ಲಿವಿಂಗ್ ರೂಮ್ ಒಳಗೆ ಒಂದು ಪೂಜಾ ರೂಮ್ನ ನಾವು ಪ್ರೊವೈಡ್ ಮಾಡಿರ್ತೀವಿ. 4 ಫೀಟ್ ಅಗಲ ಇರುತ್ತೆ, 5 ಫೀಟ್ ಇದು ಉದ್ದ ಇರುತ್ತೆ. ಸೊ ನೆಕ್ಸ್ಟ್ ಇಲ್ಲೇ ಪೂಜಾ ರೂಮ್ ಇಂದ ಈ ಕಡೆ ಸೌತ್ ಈಸ್ಟ್ ಡೈರೆಕ್ಷನ್ ಅಂದ್ರೆ ಸೌತ್ ಈಸ್ಟ್ ಕಾರ್ನರ್ ಆಗ್ನೇಯ ದಿಕ್ಕೊಳಗೆ ನಾವು ಇಲ್ಲಿ ಬಂದ್ರೆ ಇಲ್ಲೇ ನಾವು ಕಿಚನ್ ಅನ್ನ ಪ್ರೊವೈಡ್ ಮಾಡಿರ್ತೀವಿ. ಸೊ ಕಿಚನ್ ಯಾವ ಸೈಜ್ ಇಂದ ಆಗಿರುತ್ತೆ ಅಂದ್ರೆ ಅಗಲ 9 ಫೀಟ್ ಆಗಿರುತ್ತೆ, ಅದೇ ರೀತಿ ಉದ್ದ 10.5 ಫೀಟ್ ಆಗಿರುತ್ತೆ. ಇದು ಓಪನ್ ಕಿಚನ್ ಆಗಿರುತ್ತೆ. ಇಲ್ಲೇ ನಾವು ನೋಡ್ಬೋದು. ಇಲ್ಲೇ ನಮ್ದು ವರ್ಕಿಂಗ್ ಏರಿಯಾ ಇಲ್ಲಿ ಎಷ್ಟು ಸಿಗುತ್ತೆ ಅಂದ್ರೆ ಇದು ಕಟ್ಟಿ ನಮ್ದು 2 ಫೀಟಿಂದ ಇಲ್ಲೇ ಇರುತ್ತೆ. ಸೊ 2 ಫೀಟ್ ಹೆಂಗಂದ್ರೆ ಇಲ್ಲಿ ನಮ್ದು ವಿಡ್ತ್ ಅಂದ್ರೆ ಅಗಲ 2 ಫೀಟ್ ಇರುತ್ತೆ ಕಿಚನ್ ಕಟ್ಟಿ. ಸೊ ಇದು 9ರೊಳಗೆ 2 ಫೀಟ್ ಹೋದ್ರೆ ಇನ್ನು ನಮ್ಗೆ ಇಲ್ಲಿ ಒಳಗೆ 7 ಫೀಟ್ ಉಳಿತೈತಿ. ಅದೇ ರೀತಿ ಇದನ್ನ 5 ಫೀಟ್ ನಾವ್ ಇಲ್ಲೇ ತಗೊಂಡಿರ್ತೀವಿ. ಉದ್ದ 5 ಫೀಟ್ ಹೋದ್ರು ಇನ್ನೂ 5.5 ಫೀಟ್ ನಮ್ಗೆ ಇಲ್ಲಿ ಆಲ್ಮೋಸ್ಟ್ ಜಾಗ ಉಳಿದಿರ್ತೈತಿ. ಸೊ ಇದನ್ನ ನಾವು ಎಷ್ಟು ಸೈಜ್ ಕನ್ವೀನಿಯಂಟ್ ಬೇಕು ನಮ್ಗೆ ಅಷ್ಟು ಸೈಜ್ ಮಾಡ್ಕೋಬಹುದು. ಅದೇ ರೀತಿ ನಾವು ಇಲ್ಲೇ ನೆಕ್ಸ್ಟ್ ಕಿಚನ್ ಒಳಗ ಇಲ್ಲೇ ನಾವು ಸೌತ್ ಈಸ್ಟ್ ಕಾರ್ನರ್ ಒಳಗ ಇಲ್ಲೇ ನಾವು ಸ್ಟೋನ್ ಪ್ಲೇಸ್ ಮಾಡ್ಕೋಬಹುದು. ಅದೇ ರೀತಿ ಇಲ್ಲೇ ಈ ಕಾರ್ನರ್ ಒಳಗ ನಾವು ಒಂದು ಸಿಂಕ್ನ ವಾಷಿಂಗ್ ಸಿಂಕ್ ಇಲ್ಲೇ ನಾವು ಪ್ಲೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ ನಾವು ಬೇಕಂದ್ರೆ ನಮ್ದು ಮಿಕ್ಸರ್ ಅಥವಾ ಗ್ರೈಂಡರ್ ಇಲ್ಲಿ ಪ್ಲೇಸ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಇಲ್ಲೊಂದು ಕಿಚನ್ಗೆ ನಾವು ಅಟ್ಯಾಚ್ ಆಗಿ ಒಂದು ಸ್ಟೋರ್ ರೂಮ್ ಕೂಡ ಪ್ರೊವೈಡ್ ಮಾಡಿರ್ತೀವಿ. ಸ್ಟೋರ್ ರೂಮ್ ಸೈಜ್ ನೋಡ್ಬೋದು. ಇಲ್ಲೇ ನಮ್ದು ಅಗಲ 4 ಫೀಟ್ ಇರುತ್ತೆ, 6 ಫೀಟ್ ನಮ್ಗೆ ಇಲ್ಲೇ ಉದ್ದ ಇರುತ್ತೆ. ಅದೇ ರೀತಿ ಕಿಚನ್ ಓಪನ್ ಆಗಿರೋದ್ರಿಂದ ನಮ್ಗೆ ಇಲ್ಲಿ ಸಾಕಷ್ಟು ಜಾಗ ಉಳಿದಿರ್ತೈತಿ. ಸೊ ಇಲ್ಲೊಂದು ಸ್ಮಾಲ್ ಡೈನಿಂಗ್ ಕೂಡ ನಾವು ಪ್ರೊವೈಡ್ ಮಾಡಿರ್ತೀವಿ. ಅದು ಡೈನಿಂಗ್ ಎಷ್ಟು ಇರುತ್ತೆ ಅಂದ್ರೆ ಇಲ್ಲಿಂದ ಇಲ್ಲಿಗೆ 5 ಫೀಟ್ ಇರುತ್ತೆ. ಅದೇ ರೀತಿ ಇಲ್ಲಿಂದ ಇಲ್ಲಿಗೆ 6.5 ಫೀಟ್ ಇರುತ್ತೆ. ನಾವು ಇಲ್ಲಿ ಈ ಜಾಗನೂ ಕೂಡ ನಾವು ಡೈನಿಂಗಿಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು. ಅಥವಾ ಇಲ್ಲ ಅಂದ್ರೆ ಇದನ್ನ ಏನ್ ಮಾಡಬಹುದು ಅಂತಂದ್ರೆ ನಾವಿಲ್ಲೇ ಒಂದು ಕಿಚನ್ ಕೌಂಟರ್ ಮಾಡ್ಕೋಬಹುದು. ಸೊ ಇಲ್ಲೊಂದು ಕಿಚನ್ ಕೌಂಟರ್ ಈ ರೀತಿ ಮಾಡ್ಕೋಬಹುದು, ಅಥವಾ ನಾವು ಈ ಕಡೆ ಆದ್ರೂ ಮಾಡ್ಕೋಬಹುದು. ಈ ಕಡೆ ಆದ್ರೂ ಕಿಚನ್ ಕೌಂಟರ್ ಹಿಂಗೆ ಪ್ಲೇಸ್ ಮಾಡ್ಕೋಬಹುದು. ಸೊ ಇಲ್ಲೆಲ್ಲ ನಾವು ಊಟದ ಐಟಮ್ಸ್ನ ಇಲ್ಲೇ ಕೌಂಟರ್ ಮೇಲೆ ಇಟ್ಕೋಬಹುದು. ಸೊ ಇಲ್ಲೇ ಡೈನಿಂಗ್ ನಮ್ದು ಇಲ್ಲೇ ಇರುತ್ತೆ. ನೆಕ್ಸ್ಟ್ ನಾವು ಇಲ್ಲೇ ನೋಡೋದಾದ್ರೆ ಹಾಲಿಂದ ಇಲ್ಲೇ ನಾವು ಬಂದ್ರೆ ಸೌತ್ ವೆಸ್ಟ್ ಡೈರೆಕ್ಷನ್ ಒಳಗೆ ಒಂದು ಬೆಡ್ರೂಮ್ ಕೊಟ್ಟಿರ್ತೀವಿ, ಅದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಅದೇ ರೀತಿ ಇಲ್ಲೊಂದು ನಾರ್ತ್ ವೆಸ್ಟ್ ಡೈರೆಕ್ಷನ್ ಒಳಗೆ ಒಂದು ಇನ್ನೊಂದು ಗೆಸ್ಟ್ ಬೆಡ್ರೂಮ್ ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಫಸ್ಟ್ ಮಾಸ್ಟರ್ ಬೆಡ್ರೂಮ್ ಒಂದು ನೋಡೋಣ. ಇಲ್ಲಿ ಹಾಲಿಂದ ನಾವು ಡೈರೆಕ್ಟ್ ಇದು ಎಂಟ್ರಿ ನಾವು ಕೊಟ್ಟಿರೋದಿಲ್ಲ ಮಾಸ್ಟರ್ ಬೆಡ್ರೂಮ್ಗೆ. ಸೊ ಹಿಂಗೆ ಬಂದು ಈ ಕಡೆ ಹೋಗ್ಬೇಕಾಗಿರ್ತೈತಿ. ಯಾಕಂದ್ರೆ ಇಲ್ಲೇ ನಾವು ಡೋರ್ ಕೊಡ್ಬೋದು, ಬಟ್ ಇಲ್ಲೇ ಅಗೇನ್ ನಮ್ದು ಪ್ರೈವೇಸಿ ಪ್ರಾಬ್ಲಮ್ ಆಗ್ತೈತಿ. ಸೊ ಇಲ್ಲೇ ನಾವು ಹಿಂಗೆ ಡೈರೆಕ್ಟ್ ನಮ್ಗೆ ಇಲ್ಲಿಂದ ಆಕ್ಸೆಸ್ ಸಿಗೋದಿಲ್ಲ. ಸೊ ಇದು ನಮ್ದು ಸ್ವಲ್ಪ ಪ್ರೈವೇಸಿ ನಮ್ದು ಜಾಸ್ತಿ ಇರುತ್ತೆ, ಅದಕ್ಕೆ ನಾವು ಇಲ್ಲೇ ಡೋರ್ ಕೊಟ್ಟಿರ್ತೀವಿ. ನೆಕ್ಸ್ಟ್ ಮಾಸ್ಟರ್ ಬೆಡ್ರೂಮ್ ಸೈಜ್ ನಾವು ನೋಡೋದಾದ್ರೆ 10 ಫೀಟ್ ನಮ್ದು ಅಗಲ ಇರುತ್ತೆ, 12 ಫೀಟ್ ಇಲ್ಲಿ ನಮ್ಗೆ ಉದ್ದಕ್ಕೆ ಇರುತ್ತೆ. ಇಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ಒಂದು ಟಾಯ್ಲೆಟ್ ರೂಮ್ ಮತ್ತು ಬಾತ್ ಇದ್ರೊಳಗೆ ಇರ್ತೈತಿ. ಇದ್ರ ಸೈಜ್ ಎಷ್ಟೈತೆ ಅಂದ್ರೆ 4 ಫೀಟ್ ಇಲ್ಲೇ ನಮ್ಗೆ ಅಗಲ ಸಿಗುತ್ತೆ. ಅದೇ ರೀತಿ 8.5 ಫೀಟ್ ನಮ್ಗೆ ಇಲ್ಲೇ ಉದ್ದ ಸಿಗುತ್ತೆ. ಸಾಕಷ್ಟು ಸ್ಪೇಷಿಯಸ್ ಆದಂತ ಒಂದು ಟಾಯ್ಲೆಟ್ ರೂಮ್ ಆಗಿರುತ್ತೆ. ಅದೇ ರೀತಿ ನಾವಿಲ್ಲೇ ನೋಡ್ಬೋದು. ನೆಕ್ಸ್ಟ್ ಇಲ್ಲೊಂದು ಬೆಡ್ರೂಮ್ ಬಂದು ನಾವಿಲ್ಲೇ ನೋಡತ್ತೀವಿ, ಅದು ನಮ್ದು ಗೆಸ್ಟ್ ಬೆಡ್ರೂಮ್ ಆಗಿರುತ್ತೆ. ಅದ್ರ ಸೈಜ್ ಎಷ್ಟೈತೆ ಅಂದ್ರೆ 10.5 ಫೀಟ್ ನಮ್ಗೆ ಇಲ್ಲಿ ಅಗಲಕ್ಕೆ ಸಿಗುತ್ತೆ. ಅದೇ ರೀತಿ 8.5 ಫೀಟ್ ಇಲ್ಲಿ ನಮ್ಗೆ ಉದ್ದಕ್ಕೆ ಸಿಗುತ್ತೆ. ನಾವು ಈ ಮನೆಗೆ ಏನ್ ಮಾಡಿರ್ತೇವೆ ಅಂದ್ರೆ ಒಂದು ನಾರ್ತ್ ಸೈಡ್ ಬ್ಯಾಕ್ ಡೋರ್ ನ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ಆ ನಾರ್ತ್ ಸೈಡ್ ಬ್ಯಾಕ್ ಡೋರ್ ನೋಡ್ಬೋದು. ಇಲ್ಲಿ ಕೂಡ ಒಬ್ಬೊಬ್ರು ಪ್ಲೇಸ್ ಮಾಡ್ತಾರ, ಬಟ್ ಇಲ್ಲಿ ಪ್ಲೇಸ್ ಮಾಡಿದಾಗ ಏನಾಗುತ್ತೆ, ನಮ್ಗೆ ಒಂದ್ ಸ್ವಲ್ಪ ಪ್ರೈವೇಸಿ ಇರುತ್ತೆ. ನೆಕ್ಸ್ಟ್ ಈ ಡೋರ್ನ ಇಲ್ಲಿ ಯಾಕೆ ಪ್ಲೇಸ್ ಮಾಡಿರ್ತೀವಿ ಅಂತಂದ್ರೆ ಇಲ್ಲಿ ಹೊರಗಡೆ ಒಂದು ನಾರ್ತ್ ವೆಸ್ಟ್ ಕಾರ್ನರ್ ನಾವು ಒಂದು ಟಾಯ್ಲೆಟ್ ಅನ್ನ ಪ್ಲೇಸ್ ಮಾಡಿರ್ತೀವಿ. ಸೊ ಅದ್ರ ಸೈಜ್ ಎಷ್ಟೈತೆ ಅಂದ್ರೆ 3.5 ಫೀಟ್ ನಮ್ದು ಇಲ್ಲೇ ಅಗಲ ಐತಿ, 4.5 ಫೀಟ್ ನಮ್ದು ಇಲ್ಲೇ ಉದ್ದ ಇರುತ್ತೆ. ಸೊ ನಮ್ಗೆ ಸ್ಪೇಸ್ ಜಾಸ್ತಿ ಇತ್ತಂದ್ರೆ ಇದನ್ನ ಇನ್ನೂ ದೊಡ್ಡದು ಮಾಡ್ಕೋಬಹುದು. ನಾವು 4x5 ಮಾಡ್ಬೋದು ಅಥವಾ 5x6 ಕೂಡ ಮಾಡ್ಕೋಬಹುದು. ನಮ್ದು ಜಾಗ ಇತ್ತಂದ್ರೆ ಇದನ್ನ ನಾವು ಸೈಜ್ ದೊಡ್ಡದು ಮಾಡ್ಕೋಬಹುದು. ಆಮೇಲೆ ಈ ಪ್ಲಾನ್ ಒಳಗೆ ಏನ್ ಚೇಂಜಸ್ ಮಾಡ್ಕೋಬಹುದು ಅಂತ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದ್ರೊಳಗೆ ನಾವು ನಂಬರ್ ಆಫ್ ಡೋರ್ಸ್ ಮತ್ತು ಸ್ಟೇರ್ ಕೇಸ್, ವಿಂಡೋಸ್ ಎಲ್ಲ ನೋಡ್ಕೊಂಡ್ ಬಂದ್ಬಿಡೋಣ. ಫಸ್ಟ್ ನಾವು ಇಲ್ಲೇ ಸ್ಟೇರ್ ಕೇಸ್ ನೋಡೋದಾದ್ರೆ ನಾವು ಇಲ್ಲೇ ಅಪ್ ಹಿಂಗೆ ಹೋಗಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ತಿರುಗಿ ಮೇಲ್ಗಡೆ ಹೋಗಿ ಟೆರೆಸ್ಗೆ ನಾವು ಇಲ್ಲೇ ಜಾಯಿನ್ ಆಗ್ತೀವಿ. ಸೊ ಇದು ನಮ್ದು ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ತಿರುಗೋದ್ರಿಂದ ನಮ್ದು ವಾಸ್ತು ಪ್ರಕಾರ ಇದು ಕರೆಕ್ಟ್ ಆಗೈತೆ ಅಂತ ಹೇಳ್ಬೋದು. ಅದೇ ರೀತಿ ನಾವು ವಾಪಸ್ ಇಳಿದು ಬರಬೇಕಾದ್ರೆ ನಾರ್ತ್ ಸೈಡ್ ಫೇಸ್ ಮಾಡಿ ಇಳಿತೀವಿ. ಸೊ ಅದು ಕೂಡ ವಾಸ್ತು ಪ್ರಕಾರ ಕರೆಕ್ಟ್ ಆಗಿರುತ್ತೆ. ಆಮೇಲೆ ನಾವು ನಂಬರ್ ಆಫ್ ಡೋರ್ಸ್ ನೋಡೋದಾದ್ರೆ ವಾಸ್ತು ಪ್ರಕಾರ ಯಾವಾಗಲೂ ಇವನ್ ನಂಬರ್ ಅಂದ್ರೆ ಸರಿ ಸಂಖ್ಯೆ 2, 4, 6, 8 ಈ ರೀತಿ ಇರ್ಬೇಕಂತ ಹೇಳ್ತಾರೆ. ಸೊ ನಾವಿಲ್ಲೇ ನೋಡೋದಾದ್ರೆ ಕೌಂಟ್ ಮಾಡೋಣ. ಫಸ್ಟ್ ಮೇನ್ ಡೋರ್ 1, ಪೂಜಾ ರೂಮ್ ಡೋರ್ 2, ಇಲ್ಲಿ ಬೆಡ್ರೂಮ್ ಡೋರ್ 3, ಟಾಯ್ಲೆಟ್ ರೂಮ್ 4, ಈ ಬೆಡ್ರೂಮ್ 5. ಸೊ ಇಲ್ಲಿ ಬ್ಯಾಕ್ ಒಂದು 6 ಆಯ್ತು. ಸೊ ಇಲ್ಲಿ ಇದೆ ಅಂತ ಕೇಳ್ಬೋದು, ಬಟ್ ಇದು ಮನೆ ಒಳಗಡೆ ಅಂತ ಕೌಂಟ್ ಮಾಡಂಗಿಲ್ಲ. ಇದು ಮನೆಯಿಂದ ಹೊರಗಡೆ ಆಗಿರೋದ್ರಿಂದ ನಾವು ಮನೆ ಒಳಗಡೆ ಇವನ್ ನಂಬರ್ ಡೋರ್ಸ್ ನ ಕೊಟ್ಟಿರ್ಬೇಕು. ಅದೇ ರೀತಿ ನಾವು ವಿಂಡೋಸ್ ಕೂಡ ಇವನ್ ನಂಬರ್ ಇರುವಾಗ ನೋಡ್ಕೋಬೇಕು. ಸೊ ಇಲ್ಲಿ ಕೌಂಟ್ ಮಾಡೋದಾದ್ರೆ ಹಾಲ್ ಒಳಗೆ 2, ಆಮೇಲೆ ಕಿಚನಿಗೆ 2, ಟೋಟಲ್ 4 ಆಯ್ತು. ಬೆಡ್ರೂಮಿಗೆ 2 6, ಆಮೇಲೆ ಈ ಬೆಡ್ರೂಮಿಗೆ 2, ಇಲ್ಲಿ ನಮ್ಗೆ 8 ನಂಬರ್ ಆಫ್ ವಿಂಡೋಸ್ ಆಯ್ತು. ಇದೊಂದು ನಮ್ದು ಇಲ್ಲೇ ವೆಂಟಿಲೇಷನ್ ಅನ್ನ ನಾವು ಪ್ರೊವೈಡ್ ಮಾಡಿರ್ತೀವಿ. ಅದೇ ರೀತಿ ಇಲ್ಲಿ ಕೂಡ ನಾವು ಒಂದು ವೆಂಟಿಲೇಷನ್ ಅನ್ನ ಪ್ರೊವೈಡ್ ಮಾಡ್ಕೋಬಹುದು. ಸೊ that ನಮ್ಗೆ ಇಲ್ಲೇ ಕರೆಕ್ಟಾಗಿ ಗಾಳಿ ಬಂತಂದ್ರೆ ಇದು ಯಾವುದೇ ರೀತಿಯಾದಂಥ ನಮಗೆ ಸ್ಮೆಲ್ ಬರೋದಿಲ್ಲ, ಹೈಜೀನ್ ಆಗಿರುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಇದ್ರೊಳಗೆ ಏನು ಚೇಂಜಸ್ ಮಾಡ್ಕೋಬೋದು ಅಂತ ಹೇಳಿದ್ರೆ, ನಮ್ಗೆ ಇಲ್ಲೇ ಡೋರ್ ಬೇಡ ಅಂತಂದ್ರೆ ನಾವು ಅವಾಗ ಏನು ಮಾಡ್ಕೋಬೋದು ಅಂದ್ರೆ, ನಮ್ಗೆ ಬ್ಯಾಕ್ ಡೋರು ಒಬ್ಬೊಬ್ರು ವೆಸ್ಟ್ ಸೈಡ್ ಅಂದ್ರೆ ಪಶ್ಚಿಮ ದಿಕ್ಕಿಗೆ ಕೇಳ್ತಾರ. ಸೊ ಅವಾಗ ನಾವು ಏನ್ ಮಾಡ್ಬೋದು ಅಂತಂದ್ರೆ ಇಲ್ಲೇ ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು, ಅಂದ್ರೆ ಇದು 8.5 ಇರೋದು ಇವಾಗ ಆಲ್ಮೋಸ್ಟ್ ಅವಾಗ 12 ಫೀಟ್ ಆಗುತ್ತೆ. ಅವಾಗ ಇಲ್ಲೇ ನಮ್ದು ಏನಾಗುತ್ತೆ ಅಂದ್ರೆ ಇದನ್ನ ನಾವು ಮಾಸ್ಟರ್ ಬೆಡ್ರೂಮ್ 1 ಫೀಟ್ ಸಣ್ಣದ್ ಮಾಡ್ಕೊಂಡ್ರೆ 9 ಫೀಟ್ ಆಗುತ್ತೆ ಆಗಲ್ಲ. ಸೊ ಇಲ್ಲಿ ನಾವು ಇದನ್ನು ಕೂಡ 1 ಫೀಟ್ ಸಣ್ಣ ಮಾಡ್ಕೊಂಡು ಇಲ್ಲಿ ಮಧ್ಯೆ ನಾವು ಬೇಕಂದ್ರೆ 3 ಫೀಟ್ ಪ್ಯಾಸೇಜ್ ಮಾಡ್ಕೋಬಹುದು. ಸೊ that ನಾವು ಏನಾಗುತ್ತೆ ಅಂದ್ರೆ ಅವಾಗ ಇಲ್ಲಿಂದ ಬಂದು ಇಲ್ಲೊಂದು ಪ್ಯಾಸೇಜ್ ಆಗಿರುತ್ತೆ. ಅದೇ ರೀತಿ ನಮ್ಗೆ ಇಲ್ಲೊಂದು ಬ್ಯಾಕ್ ಡೋರ್ ಕೊಟ್ರೆ ನಾವು ವೆಸ್ಟ್ ಸೈಡ್ ಡೈರೆಕ್ಟ್ ಆಗಿ ಎಂಟ್ರಿ ತಗೋಬಹುದು. ಸೊ ಅದು ಕೂಡ ಇದ್ರೊಳಗೆ ಪಾಸಿಬಿಲಿಟೀಸ್ ಇರುತ್ತೆ. ಬಟ್ ಇಲ್ಲೇ ನಾನು ನಾರ್ತ್ ಡೋರ್ ಪ್ರೊವೈಡ್ ಮಾಡಿರ್ತೀನಿ, ಅದೊಂಥರ ಬೇರೆ ಪ್ಲಾನ್ ಇರುತ್ತೆ. ಅದನ್ನು ಕೂಡ ನಾನು ನೆಕ್ಸ್ಟ್ ಯಾವಾಗಾದ್ರೂ ಅಪ್ಲೋಡ್ ಮಾಡಕ್ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ಪ್ಲಾನ್ ಇದಾಗಿತ್ತು. ಇದು ಇನ್ನೊಂದ್ಸಲ ಯಾವ ಆಯ ಅಂತ ನಾ ಹೇಳ್ತೀನಿ. ಇದು ವೃಷಭಾಯದೊಳಗೆ ಈ ಪ್ಲಾನ್ ಬರುತ್ತೆ. ಸೊ ಸೈಜ್ ನೋಡೋದಾದ್ರೆ ನಾವು 27 ಫೀಟ್ ಉದ್ದ ಅಗಲ, 31 ಫೀಟ್ ಉದ್ದ ಇರುತ್ತೆ. ಸೊ ನಿಮ್ಗೆ ಪ್ಲಾನ್ ಲೈಕ್ ಆದ್ರೆ ಕಾಮೆಂಟ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ಪ್ಲ್ಯಾನ್ ಲೈಕ್ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ, ಆಮೇಲೆ ಕಾಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.